ಕನಸುಗಳು ಯಾರಿಗೆ ಬೀಳೋದಿಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಕನಸು ಬಿದ್ದೇ ಬೀಳುತ್ತೆ. ಕೆಲವೊಂದು ಸಲ ಕೆಟ್ಟ ಕನಸುಗಳು ಬಿದ್ದರೆ, ಇನ್ನು ಅನೇಕ ಬಾರಿ ನಮ್ಮ ಮನಸ್ಸಿಗೆ ಸಂತೋಷ ನೀಡೋ ಸಿಹಿಗನಸುಗಳು ಬೀಳತ್ವೆ. ಒಳ್ಳೆಯ ಕನಸುಗಳು ಬಿದ್ದಾಗ ಎಷ್ಟು ಖುಷಿಯಾಗುತ್ತೋ, ಅದೇ ರೀತಿ ಕೆಟ್ಟ ಕನಸುಗಳು ಬಿದ್ದ ಸಂದರ್ಭದಲ್ಲಿ ಮನಸ್ಸಿನಲ್ಲಿ ಒಂದು ರೀತಿಯ ನೋವು ಇದ್ದೇ ಇರುತ್ತೆ. ಯಾವಾಗ ಏನು ಕೆಟ್ಟದಾಗುತ್ತೋ ಅನ್ನೋ ಭಯ ನಮ್ಮನ್ನು ಕಾಡದೇ ಇರೋದಿಲ್ಲ. ಅದೇ ರೀತಿ ನಿಮಗೇನಾದರೂ ಶ್ರೀಕೃಷ್ಣನ ಕನಸುಗಳು ಬೀಳ್ತಿದ್ಯಾ? ಒಂದು ವೇಳೆ ನಿಮಗೆ ಶ್ರೀಕೃಷ್ಣನ ಕನಸುಗಳು ಬಿದ್ದರೆ ಏನರ್ಥ ಅನ್ನೋದನ್ನು ಇಂದಿನ ವಿಡಿಯೋನಲ್ಲಿ ತಿಳ್ಕೋಣ. ಕನಸಿನಲ್ಲಿ ಗೋಪಾಲಕೃಷ್ಣನ ನಗುಮುಖವನ್ನು ನೋಡೋದು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಇದು ಕುಟುಂಬದಲ್ಲಿ ಸಂತೋಷ ಹೆಚ್ಚಾಗುವುದನ್ನು ಸೂಚಿಸುತ್ತೆ. ಅಷ್ಟೇ ಅಲ್ಲದೆ ಶೀಘ್ರದಲ್ಲೇ ನಿಮ್ಮ ವೃತ್ತಿ ಜೀವನದಲ್ಲಿ ಪ್ರಗತಿಯ ಕಂಡುಬರುತ್ತೆ. ನೀವೇನಾದರೂ ಕನಸಿನಲ್ಲಿ ಮುಂಗೋಪಿ ಅಥವಾ ಕೋಪಗೊಂಡಿರೋ ಶ್ರೀಕೃಷ್ಣನನ್ನು ಕಂಡರೆ ಅದು ಅಶುಭದ ಸಂಕೇತವಾಗಿದೆ. ಹೀಗಾದರೆ ಖಂಡಿತ ನಿಮ್ಮಿಂದ ಏನಾದರೂ ತಪ್ಪಾಗಿದೆ ಎಂದರ್ಥ. ಹೀಗಾಗಿ ಆದಷ್ಟು ಶ್ರೀಕೃಷ್ಣನ ಭಕ್ತಿ ಜ್ಞಾನದಲ್ಲಿ ತೊಡಗಿಸಿಕೊಳ್ಳೋದು ಉತ್ತಮ. ಇನ್ನು ಕನಸಿನಲ್ಲಿ ಮುದ್ದು ಕೃಷ್ಣನನ್ನ ನೋಡೋದು ಅತ್ಯಂತ ಮಂಗಳಕರ ಅಂತ ನಂಬಲಾಗಿದೆ. ಮತ್ತು ನೀವೇನಾದರೂ ಮಗುವಿನ ನಿರೀಕ್ಷೆಯಲ್ಲಿದ್ದರೆ ಆದಷ್ಟು ಬೇಗ ನೀವು ಮಗುವನ್ನ ಹೊಂದಲು ಸಾಧ್ಯವಾಗುತ್ತದೆ ಅನ್ನೋದನ್ನ ಇದು ಸೂಚಿಸುತ್ತೆ. ಇನ್ನು ನಿಮ್ಮ ಕನಸಿನಲ್ಲಿ ಶ್ರೀಕೃಷ್ಣನು ನಗುನಗುತ್ತಿದ್ದರೆ ನಿಮ್ಮ ಶತ್ರುಗಳು ನಾಶವಾಗಲಿದ್ದಾರೆ ಎಂದು ನಂಬಲಾಗಿದೆ. ಇದರರ್ಥ ಶೀಘ್ರದಲ್ಲೇ ನಿಮ್ಮ ಜೀವನದಲ್ಲಿರೋ ಅಡೆತಡೆಗಳು ಶೀಘ್ರದಲ್ಲೇ ನಿವಾರಣೆಯಾಗುತ್ತದೆ ಎಂದರ್ಥ. ನೀವೇನಾದರೂ ನಿಮ್ಮ ಕನಸಿನಲ್ಲಿ ತೂಗಾಡುತ್ತಿರೋ ಗೋಪಾಲಕೃಷ್ಣನನ್ನ ಕಂಡರೆ ಅದು ಧನಾತ್ಮಕ ಸಂಕೇತವಾಗಿದೆ. ಇದರರ್ಥ ನೀವು ಶೀಘ್ರದಲ್ಲೇ ಕೆಲವು ಪ್ರಮುಖ ಕೆಲಸಗಳಲ್ಲಿ ಯಶಸ್ವಿಯಾಗಲಿದ್ದೀರಿ ಅನ್ನೋದನ್ನು ಸೂಚಿಸುತ್ತೆ. ಇನ್ನು ಒಬ್ಬ ವ್ಯಕ್ತಿ ತುಂಬ ವರ್ಷಗಳಿಂದ ಯಾವುದಾದರೂ ರೋಗಗಳಿಂದ ಬಳಲುತ್ತಾ ಇದ್ದರೆ ಅವನ ಕನಸಿನಲ್ಲಿ ಏನಾದರೂ ಶ್ರೀಕೃಷ್ಣ ಬಂದರೆ ಶೀಘ್ರದಲ್ಲೇ ಆ ವ್ಯಕ್ತಿ ಕಾಯಿಲೆಗಳಿಂದ ಮುಕ್ತಿ ಹೊಂದಲಿದ್ದಾನೆ ಅನ್ನೋದನ್ನು ಸೂಚಿಸುತ್ತೆ. ಶ್ರೀಕೃಷ್ಣ ಕನಸಿನಲ್ಲಿ ಬಂದರೆ ತುಂಬಾ ಒಳ್ಳೆಯದು. ಯಾವುದಾದ್ರೂ ರೂಪದಲ್ಲಿ ನಿಮ್ಮೆಲ್ಲ ಕಷ್ಟಗಳು ನಿವಾರಣೆಯಾಗುತ್ತೆ ಅನ್ನೋದನ್ನು ಸೂಚಿಸುತ್ತೆ. ಅಂದಾಗೆ ಯಾವತ್ತಾದರೂ ಶ್ರೀಕೃಷ್ಣನನ್ನು ನೀವು ಕೂಡ ಕನಸಿನಲ್ಲಿ ಕಂಡಿದ್ರಾ? ಕಂಡ ನಂತರ ನಿಮ್ಮ ಜೀವನದಲ್ಲಾದ ಬದಲಾವಣೆಗಳೇನು, ನಿಮ್ಮ ನಂಬಿಕೆಗಳೇನು, ನಿಮ್ಮ ಆಲೋಚನೆಗಳೇನು ಅಥವಾ ನಿಮ್ಮ ಎಕ್ಸ್ಪೀರಿಯನ್ಸ್ಗಳೇನು ಎಲ್ಲವನ್ನು ತಪ್ಪದೇ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.